ಭಾರತ ಮತ್ತು Pakistan ನಡುವಿನ ಗಡಿ ನಿಯಂತ್ರಣ ರೇಖೆಯ ಕಟ್ಟ ಕಡೆಯ ಊರು ಚುರಾಂಡ ಅನ್ನುವ ಊರು. ಈ ಹಳ್ಳಿಯಲ್ಲಿ ಹೇಗಿದೆ ಅಂತ ಹೇಳಿ ಕೇಳಿದ್ರೆ, ಸಂಪೂರ್ಣವಾಗಿ ರಾತ್ರಿ ಹೊತ್ತಿಗೆ ನಿರಂತರವಾಗಿ ಈ ಕದನ ವಿರಾಮ ಉಲ್ಲಂಘಿಸಿ Pakistan ನಿರಂತರವಾಗಿ ಗುಂಡಿನ ದಾಳಿಯನ್ನ ಮಾಡ್ತಾ ಇದೆ. ಇಲ್ಲಿರುವಂಥ ಜನ ಈಗ ಮನೆಗಳಿಗೆ ಲಾಕ್ ಮಾಡ್ಕೊಂಡು ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ. ರಾತ್ರಿ ಹೊತ್ತಿಗೆ ಗುಂಡಿನ ಶಬ್ದ ಕೇಳುತ್ತೆ, ಜನ ಭಯಭೀತರಾಗ್ತಾರೆ, ಬಂಕರ್ಗಳ ಒಳಗಡೆ ಓಡ್ ಬರ್ತಾರೆ. ಆದ್ರೆ ಈ ಒಂದು ಚುರಾಂಡ ಅನ್ನೋ ಈ ಊರಿನ ಪಕ್ಕದಲ್ಲೇ, ಊರಿನಲ್ಲೇ, ಊರಿನ ಪಕ್ಕ ಅನ್ನೋದಕ್ಕಿಂತ ಊರಿನಲ್ಲೇ ಈ ಚುರಾಂಡ ಈ ಊರಿನ ಗೌರ್ಮೆಂಟ್ ಶಾಲೆ ಇದೆ, ಸರ್ಕಾರಿ ಶಾಲೆ ಇದೆ. ಆ ಸರ್ಕಾರಿ ಶಾಲೆಗೆ ಇವತ್ತು ಕೂಡ ಯಾವುದೇ ಭಯ ಇಲ್ಲದೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಪಾಠ ಪ್ರವಚನಕ್ಕೆ ಬಂದಿದ್ದಾರೆ. ಬಹುಶಃ ನೋಡಿ, ಇದು ನೀವು ಗಮನಿಸ್ತಾ ಇದ್ರಲ್ಲ, ಚುರಾಂಡ ಈ ಊರಿನ ಸರ್ಕಾರಿ ಶಾಲೆ. 1ರಿಂದ 5ನೇ ಕ್ಲಾಸಿನವರೆಗೂ ಕೂಡ ಈ ಶಾಲೆಯಲ್ಲಿ ಮಕ್ಕಳು ಓದ್ತಾರೆ. ಸುಮಾರು ಒಂದು 25ರಿಂದ 30 ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅನ್ನೋದನ್ನು ಹೇಳಿದ್ದಾರೆ. ಒಳಗಡೆ ಹೋಗೋದಕ್ಕೆ ಅವಕಾಶ ಇಲ್ಲ, ಯಾಕಂತ ಹೇಳಿದ್ರೆ ಮಕ್ಕಳೆಲ್ಲ ಒಳಗಡೆ ಇದ್ದಾರೆ. ಶಾಲೆಯ ಗೇಟನ್ನು ಬಂದ್ ಮಾಡಿದ್ದಾರೆ, ಇಲ್ಲಿ ಗೇಟ್ ಬಂದ್ ಮಾಡಿದ್ದಾರೆ. ಆದರೆ ನಾವು ಅವ್ರನ್ನ ಮಾತಾಡ್ಸಿದ್ದೀವಿ. ಅಲ್ಲಿನ ಟೀಚರನ್ನು ಮಾತಾಡಿಸಿದಾಗ ಅವ್ರು ಹೇಳಿದ್ರು, ಮಕ್ಕಳೆಲ್ಲ ಸೇಫ್ ಆಗಿದ್ದಾರೆ, ನಮ್ಗೆ ಯಾವುದೇ ಭಯ ಇಲ್ಲ, ಭಾರತೀಯ ಸೇನೆ ಇಲ್ಲಿ ಕಾಯ್ತಾ ಇರೋದ್ರಿಂದಾಗಿ, ಗಡಿ ನಿಯಂತ್ರಣ ರೇಖೆ ಬಳಿ ನಮ್ಮೆಲ್ಲರನ್ನೂ ಕೂಡ ಪ್ರೊಟೆಕ್ಟ್ ಮಾಡ್ತಾ ಇರೋದ್ರಿಂದಾಗಿ ನಮ್ಗೆ ಯಾವುದೇ ಆತಂಕವೂ ಇಲ್ಲ, ಯಾವುದೇ ಭಯ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಶಾಲೆಗೆ ಬರ್ತಾರೆ, ಶಾಲೆಗೆ ಬಂದು ಇಲ್ಲಿ ಓದ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೋಡಿ, ಭಾರತ ಮತ್ತು Pakistan ದ ಗಡಿಯ ಕಟ್ಟ ಕಡೆಯ ಹಳ್ಳಿ ಚುರಾಂಡ. ಚುರಾಂಡದಲ್ಲಿರುವಂಥ ಈ ಒಂದು ಶಾಲೆ ಉರಿ ಸೆಕ್ಟರ್ನ ಚುರಾಂಡ ಅನ್ನೋ ಇಲ್ಲಿನ ಒಂದು ಊರಿನ ಈ ಶಾಲೆ 1ರಿಂದ 5ನೇ ತರಗತಿವರೆಗೂ ಕೂಡ ಇದೆ. ಎದುರುಗಡೆ ನೋಡಿದ್ರೆ ಪ್ರಪಾತ ಇದು. ಈ ಪ್ರಪಾತದ ಪಕ್ಕದಲ್ಲೇ ಭಾರತ ಮತ್ತು Pakistan ದ LOC, line of control ಹಾದು ಹೋಗುತ್ತೆ. ಆ ಲೈನ್ ಆಫ್ ಕಂಟ್ರೋಲ್ನ ಉದ್ದಕ್ಕೂ ಕೂಡ ಭಾರತೀಯ ಸೇನೆ ಇರುತ್ತೆ. ಅದ್ರ ಜೊತೆಗೆ ಈಗ 12 ದಿನಗಳಿಂದ ನಿರಂತರವಾಗಿ ಇಲ್ಲಿ ಕದನ ವಿರಾಮವನ್ನು Pakistan ಉಲ್ಲಂಘನೆ ಮಾಡ್ತಾ ಇದೆ. ಇದರ ನಡುವೆ ಈ ಭಾಗದ ಜನರಿಗೆ ಆತಂಕ ಅಂತೂ ಖಂಡಿತ ಇದೆ. ಭಾರತ Pakistan ಕ್ಕೆ ಎಚ್ಚರಿಕೆಯನ್ನೂ ಕೊಟ್ಟಿದೆ. ಇದರ ನಡುವೆ ಹೆಚ್ಚಿನ ಬಂದೋಬಸ್ತನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಆ ಮೂಲಕ ಇಲ್ಲಿ ಇರುವಂಥ ಪ್ರಾಥಮಿಕ ಶಾಲೆ ಇದೆಯಲ್ಲ, ಆ ಶಾಲೆಗೆ ವಿದ್ಯಾರ್ಥಿಗಳು ಕೂಡ ಬಂದು ಈ ಒಂದು ಗಡಿಯಲ್ಲಿ ವಿಷಮ ಸ್ಥಿತಿ ಇರೋ ಸಮಯದಲ್ಲೂ ಕೂಡ ಇಲ್ಲಿ ಬಂದು ಮಕ್ಕಳು ಪಾಠ ಪ್ರವಚನವನ್ನೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ನನ್ನ ಹಿಂದ್ಗಡೆ ಮಕ್ಕಳ ಶೂಸ್ ಎಲ್ಲ ಇದೆ, ಒಳಗಡೆ ಹೋಗ್ಲಿಕ್ಕೆ ಪಾಸಿಬಲ್ ಇಲ್ಲ. ನನ್ನ ಹಿಂದ್ಗಡೆನೇ ಶೂಸ್ ಇದೆ. ಒಂದು 25ರಿಂದ 30 ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ಟೀಚರ್ ಅವರಿಗೆ ಕಂಪ್ಲೀಟ್ ಆಗಿ ಇನ್ಸ್ಟ್ರಕ್ಟ್ ಕೂಡ ಮಾಡಿದ್ದಾರೆ. ಇದು ಇಲ್ಲಿನ ಚಿತ್ರಣ. ಭಾರತ ಮತ್ತು Pakistan ನಡುವಿನ ಗಡಿ ನಿಯಂತ್ರಣ ರೇಖೆಯ ಕಟ್ಟ ಕಡೆಯ ಊರು ಚುರಾಂಡ ಅನ್ನುವ ಊರು. ಈ ಹಳ್ಳಿಯಲ್ಲಿ ಹೇಗಿದೆ ಅಂತ ಹೇಳಿ ಕೇಳಿದ್ರೆ, ಸಂಪೂರ್ಣವಾಗಿ ರಾತ್ರಿ ಹೊತ್ತಿಗೆ ನಿರಂತರವಾಗಿ ಈ ಕದನ ವಿರಾಮ ಉಲ್ಲಂಘಿಸಿ Pakistan ನಿರಂತರವಾಗಿ ಗುಂಡಿನ ದಾಳಿಯನ್ನ ಮಾಡ್ತಾ ಇದೆ. ಇಲ್ಲಿರುವಂಥ ಜನ ಈಗ ಮನೆಗಳಿಗೆ ಲಾಕ್ ಮಾಡ್ಕೊಂಡು ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ. ರಾತ್ರಿ ಹೊತ್ತಿಗೆ ಗುಂಡಿನ ಶಬ್ದ ಕೇಳುತ್ತೆ, ಜನ ಭಯಭೀತರಾಗ್ತಾರೆ, ಬಂಕರ್ಗಳ ಒಳಗಡೆ ಓಡ್ ಬರ್ತಾರೆ. ಆದ್ರೆ ಈ ಒಂದು ಚುರಾಂಡ ಅನ್ನೋ ಈ ಊರಿನ ಪಕ್ಕದಲ್ಲೇ, ಊರಿನಲ್ಲೇ, ಊರಿನ ಪಕ್ಕ ಅನ್ನೋದಕ್ಕಿಂತ ಊರಿನಲ್ಲೇ ಈ ಚುರಾಂಡ ಈ ಊರಿನ ಗೌರ್ಮೆಂಟ್ ಶಾಲೆ ಇದೆ, ಸರ್ಕಾರಿ ಶಾಲೆ ಇದೆ. ಆ ಸರ್ಕಾರಿ ಶಾಲೆಗೆ ಇವತ್ತು ಕೂಡ ಯಾವುದೇ ಭಯ ಇಲ್ಲದೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಪಾಠ ಪ್ರವಚನಕ್ಕೆ ಬಂದಿದ್ದಾರೆ. ಬಹುಶಃ ನೋಡಿ, ಇದು ನೀವು ಗಮನಿಸ್ತಾ ಇದ್ರಲ್ಲ, ಚುರಾಂಡ ಈ ಊರಿನ ಸರ್ಕಾರಿ ಶಾಲೆ. 1ರಿಂದ 5ನೇ ಕ್ಲಾಸಿನವರೆಗೂ ಕೂಡ ಈ ಶಾಲೆಯಲ್ಲಿ ಮಕ್ಕಳು ಓದ್ತಾರೆ. ಸುಮಾರು ಒಂದು 25ರಿಂದ 30 ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅನ್ನೋದನ್ನು ಹೇಳಿದ್ದಾರೆ. ಒಳಗಡೆ ಹೋಗೋದಕ್ಕೆ ಅವಕಾಶ ಇಲ್ಲ, ಯಾಕಂತ ಹೇಳಿದ್ರೆ ಮಕ್ಕಳೆಲ್ಲ ಒಳಗಡೆ ಇದ್ದಾರೆ. ಶಾಲೆಯ ಗೇಟನ್ನು ಬಂದ್ ಮಾಡಿದ್ದಾರೆ, ಇಲ್ಲಿ ಗೇಟ್ ಬಂದ್ ಮಾಡಿದ್ದಾರೆ. ಆದರೆ ನಾವು ಅವ್ರನ್ನ ಮಾತಾಡ್ಸಿದ್ದೀವಿ. ಅಲ್ಲಿನ ಟೀಚರನ್ನು ಮಾತಾಡಿಸಿದಾಗ ಅವ್ರು ಹೇಳಿದ್ರು, ಮಕ್ಕಳೆಲ್ಲ ಸೇಫ್ ಆಗಿದ್ದಾರೆ, ನಮ್ಗೆ ಯಾವುದೇ ಭಯ ಇಲ್ಲ, ಭಾರತೀಯ ಸೇನೆ ಇಲ್ಲಿ ಕಾಯ್ತಾ ಇರೋದ್ರಿಂದಾಗಿ, ಗಡಿ ನಿಯಂತ್ರಣ ರೇಖೆ ಬಳಿ ನಮ್ಮೆಲ್ಲರನ್ನೂ ಕೂಡ ಪ್ರೊಟೆಕ್ಟ್ ಮಾಡ್ತಾ ಇರೋದ್ರಿಂದಾಗಿ ನಮ್ಗೆ ಯಾವುದೇ ಆತಂಕವೂ ಇಲ್ಲ, ಯಾವುದೇ ಭಯ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಶಾಲೆಗೆ ಬರ್ತಾರೆ, ಶಾಲೆಗೆ ಬಂದು ಇಲ್ಲಿ ಓದ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೋಡಿ, ಭಾರತ ಮತ್ತು Pakistan ದ ಗಡಿಯ ಕಟ್ಟ ಕಡೆಯ ಹಳ್ಳಿ ಚುರಾಂಡ. ಚುರಾಂಡದಲ್ಲಿರುವಂಥ ಈ ಒಂದು ಶಾಲೆ ಉರಿ ಸೆಕ್ಟರ್ನ ಚುರಾಂಡ ಅನ್ನೋ ಇಲ್ಲಿನ ಒಂದು ಊರಿನ ಈ ಶಾಲೆ 1ರಿಂದ 5ನೇ ತರಗತಿವರೆಗೂ ಕೂಡ ಇದೆ. ಎದುರುಗಡೆ ನೋಡಿದ್ರೆ ಪ್ರಪಾತ ಇದು. ಈ ಪ್ರಪಾತದ ಪಕ್ಕದಲ್ಲೇ ಭಾರತ ಮತ್ತು Pakistan ದ LOC, line of control ಹಾದು ಹೋಗುತ್ತೆ. ಆ ಲೈನ್ ಆಫ್ ಕಂಟ್ರೋಲ್ನ ಉದ್ದಕ್ಕೂ ಕೂಡ ಭಾರತೀಯ ಸೇನೆ ಇರುತ್ತೆ. ಅದ್ರ ಜೊತೆಗೆ ಈಗ 12 ದಿನಗಳಿಂದ ನಿರಂತರವಾಗಿ ಇಲ್ಲಿ ಕದನ ವಿರಾಮವನ್ನು Pakistan ಉಲ್ಲಂಘನೆ ಮಾಡ್ತಾ ಇದೆ. ಇದರ ನಡುವೆ ಈ ಭಾಗದ ಜನರಿಗೆ ಆತಂಕ ಅಂತೂ ಖಂಡಿತ ಇದೆ. ಭಾರತ Pakistan ಕ್ಕೆ ಎಚ್ಚರಿಕೆಯನ್ನೂ ಕೊಟ್ಟಿದೆ. ಇದರ ನಡುವೆ ಹೆಚ್ಚಿನ ಬಂದೋಬಸ್ತನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಆ ಮೂಲಕ ಇಲ್ಲಿ ಇರುವಂಥ ಪ್ರಾಥಮಿಕ ಶಾಲೆ ಇದೆಯಲ್ಲ, ಆ ಶಾಲೆಗೆ ವಿದ್ಯಾರ್ಥಿಗಳು ಕೂಡ ಬಂದು ಈ ಒಂದು ಗಡಿಯಲ್ಲಿ ವಿಷಮ ಸ್ಥಿತಿ ಇರೋ ಸಮಯದಲ್ಲೂ ಕೂಡ ಇಲ್ಲಿ ಬಂದು ಮಕ್ಕಳು ಪಾಠ ಪ್ರವಚನವನ್ನೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ನನ್ನ ಹಿಂದ್ಗಡೆ ಮಕ್ಕಳ ಶೂಸ್ ಎಲ್ಲ ಇದೆ, ಒಳಗಡೆ ಹೋಗ್ಲಿಕ್ಕೆ ಪಾಸಿಬಲ್ ಇಲ್ಲ. ನನ್ನ ಹಿಂದ್ಗಡೆನೇ ಶೂಸ್ ಇದೆ. ಒಂದು 25ರಿಂದ 30 ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ಟೀಚರ್ ಅವರಿಗೆ ಕಂಪ್ಲೀಟ್ ಆಗಿ ಇನ್ಸ್ಟ್ರಕ್ಟ್ ಕೂಡ ಮಾಡಿದ್ದಾರೆ. ಇದು ಇಲ್ಲಿನ ಚಿತ್ರಣ. ಭಾರತ ಮತ್ತು Pakistan ನಡುವಿನ ಗಡಿ ನಿಯಂತ್ರಣ ರೇಖೆಯ ಕಟ್ಟ ಕಡೆಯ ಊರು ಚುರಾಂಡ ಅನ್ನುವ ಊರು. ಈ ಹಳ್ಳಿಯಲ್ಲಿ ಹೇಗಿದೆ ಅಂತ ಹೇಳಿ ಕೇಳಿದ್ರೆ, ಸಂಪೂರ್ಣವಾಗಿ ರಾತ್ರಿ ಹೊತ್ತಿಗೆ ನಿರಂತರವಾಗಿ ಈ ಕದನ ವಿರಾಮ ಉಲ್ಲಂಘಿಸಿ Pakistan ನಿರಂತರವಾಗಿ ಗುಂಡಿನ ದಾಳಿಯನ್ನ ಮಾಡ್ತಾ ಇದೆ. ಇಲ್ಲಿರುವಂಥ ಜನ ಈಗ ಮನೆಗಳಿಗೆ ಲಾಕ್ ಮಾಡ್ಕೊಂಡು ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ. ರಾತ್ರಿ ಹೊತ್ತಿಗೆ ಗುಂಡಿನ ಶಬ್ದ ಕೇಳುತ್ತೆ, ಜನ ಭಯಭೀತರಾಗ್ತಾರೆ, ಬಂಕರ್ಗಳ ಒಳಗಡೆ ಓಡ್ ಬರ್ತಾರೆ. ಆದ್ರೆ ಈ ಒಂದು ಚುರಾಂಡ ಅನ್ನೋ ಈ ಊರಿನ ಪಕ್ಕದಲ್ಲೇ, ಊರಿನಲ್ಲೇ, ಊರಿನ ಪಕ್ಕ ಅನ್ನೋದಕ್ಕಿಂತ ಊರಿನಲ್ಲೇ ಈ ಚುರಾಂಡ ಈ ಊರಿನ ಗೌರ್ಮೆಂಟ್ ಶಾಲೆ ಇದೆ, ಸರ್ಕಾರಿ ಶಾಲೆ ಇದೆ. ಆ ಸರ್ಕಾರಿ ಶಾಲೆಗೆ ಇವತ್ತು ಕೂಡ ಯಾವುದೇ ಭಯ ಇಲ್ಲದೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಪಾಠ ಪ್ರವಚನಕ್ಕೆ ಬಂದಿದ್ದಾರೆ. ಬಹುಶಃ ನೋಡಿ, ಇದು ನೀವು ಗಮನಿಸ್ತಾ ಇದ್ರಲ್ಲ, ಚುರಾಂಡ ಈ ಊರಿನ ಸರ್ಕಾರಿ ಶಾಲೆ. 1ರಿಂದ 5ನೇ ಕ್ಲಾಸಿನವರೆಗೂ ಕೂಡ ಈ ಶಾಲೆಯಲ್ಲಿ ಮಕ್ಕಳು ಓದ್ತಾರೆ. ಸುಮಾರು ಒಂದು 25ರಿಂದ 30 ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅನ್ನೋದನ್ನು ಹೇಳಿದ್ದಾರೆ. ಒಳಗಡೆ ಹೋಗೋದಕ್ಕೆ ಅವಕಾಶ ಇಲ್ಲ, ಯಾಕಂತ ಹೇಳಿದ್ರೆ ಮಕ್ಕಳೆಲ್ಲ ಒಳಗಡೆ ಇದ್ದಾರೆ. ಶಾಲೆಯ ಗೇಟನ್ನು ಬಂದ್ ಮಾಡಿದ್ದಾರೆ, ಇಲ್ಲಿ ಗೇಟ್ ಬಂದ್ ಮಾಡಿದ್ದಾರೆ. ಆದರೆ ನಾವು ಅವ್ರನ್ನ ಮಾತಾಡ್ಸಿದ್ದೀವಿ. ಅಲ್ಲಿನ ಟೀಚರನ್ನು ಮಾತಾಡಿಸಿದಾಗ ಅವ್ರು ಹೇಳಿದರು, ಮಕ್ಕಳೆಲ್ಲ ಸೇಫ್ ಆಗಿದ್ದಾರೆ, ನಮ್ಗೆ ಯಾವುದೇ ಭಯ ಇಲ್ಲ, ಭಾರತೀಯ ಸೇನೆ ಇಲ್ಲಿ ಕಾಯ್ತಾ ಇರೋದ್ರಿಂದಾಗಿ, ಗಡಿ ನಿಯಂತ್ರಣ ರೇಖೆ ಬಳಿ ನಮ್ಮೆಲ್ಲರನ್ನೂ ಕೂಡ ಪ್ರೊಟೆಕ್ಟ್ ಮಾಡ್ತಾ ಇರೋದ್ರಿಂದಾಗಿ ನಮ್ಗೆ ಯಾವುದೇ ಆತಂಕವೂ ಇಲ್ಲ, ಯಾವುದೇ ಭಯ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಶಾಲೆಗೆ ಬರ್ತಾರೆ, ಶಾಲೆಗೆ ಬಂದು ಇಲ್ಲಿ ಓದ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೋಡಿ, ಭಾರತ ಮತ್ತು Pakistan ದ ಗಡಿಯ ಕಟ್ಟ ಕಡೆಯ ಹಳ್ಳಿ ಚುರಾಂಡ. ಚುರಾಂಡದಲ್ಲಿರುವಂಥ ಈ ಒಂದು ಶಾಲೆ ಉರಿ ಸೆಕ್ಟರ್ನ ಚುರಾಂಡ ಅನ್ನೋ ಇಲ್ಲಿನ ಒಂದು ಊರಿನ ಈ ಶಾಲೆ 1ರಿಂದ 5ನೇ ತರಗತಿವರೆಗೂ ಕೂಡ ಇದೆ. ಎದುರುಗಡೆ ನೋಡಿದ್ರೆ ಪ್ರಪಾತ ಇದು. ಈ ಪ್ರಪಾತದ ಪಕ್ಕದಲ್ಲೇ ಭಾರತ ಮತ್ತು Pakistan ದ LOC, line of control ಹಾದು ಹೋಗುತ್ತೆ. ಆ ಲೈನ್ ಆಫ್ ಕಂಟ್ರೋಲ್ನ ಉದ್ದಕ್ಕೂ ಕೂಡ ಭಾರತೀಯ ಸೇನೆ ಇರುತ್ತೆ. ಅದ್ರ ಜೊತೆಗೆ ಈಗ 12 ದಿನಗಳಿಂದ ನಿರಂತರವಾಗಿ ಇಲ್ಲಿ ಕದನ ವಿರಾಮವನ್ನು Pakistan ಉಲ್ಲಂಘನೆ ಮಾಡ್ತಾ ಇದೆ. ಇದರ ನಡುವೆ ಈ ಭಾಗದ ಜನರಿಗೆ ಆತಂಕ ಅಂತೂ ಖಂಡಿತ ಇದೆ. ಭಾರತ Pakistan ಕ್ಕೆ ಎಚ್ಚರಿಕೆಯನ್ನೂ ಕೊಟ್ಟಿದೆ. ಇದರ ನಡುವೆ ಹೆಚ್ಚಿನ ಬಂದೋಬಸ್ತನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಆ ಮೂಲಕ ಇಲ್ಲಿ ಇರುವಂಥ ಪ್ರಾಥಮಿಕ ಶಾಲೆ ಇದೆಯಲ್ಲ, ಆ ಶಾಲೆಗೆ ವಿದ್ಯಾರ್ಥಿಗಳು ಕೂಡ ಬಂದು ಈ ಒಂದು ಗಡಿಯಲ್ಲಿ ವಿಷಮ ಸ್ಥಿತಿ ಇರೋ ಸಮಯದಲ್ಲೂ ಕೂಡ ಇಲ್ಲಿ ಬಂದು ಮಕ್ಕಳು ಪಾಠ ಪ್ರವಚನವನ್ನೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ನನ್ನ ಹಿಂದ್ಗಡೆ ಮಕ್ಕಳ ಶೂಸ್ ಎಲ್ಲ ಇದೆ, ಒಳಗಡೆ ಹೋಗ್ಲಿಕ್ಕೆ ಪಾಸಿಬಲ್ ಇಲ್ಲ. ನನ್ನ ಹಿಂದ್ಗಡೆನೇ ಶೂಸ್ ಇದೆ. ಒಂದು 25ರಿಂದ 30 ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ಟೀಚರ್ ಅವರಿಗೆ ಕಂಪ್ಲೀಟ್ ಆಗಿ ಇನ್ಸ್ಟ್ರಕ್ಟ್ ಕೂಡ ಮಾಡಿದ್ದಾರೆ. ಇದು ಇಲ್ಲಿನ ಚಿತ್ರಣ.